ನನ್ನ ಹೆಸರು ರಾಮ ಮೊಗೇರ. ನನ್ನ ಕವನದ ಶೀರ್ಷಿಕೆ ನಾವು ಸಣ್ಣವರಿದ್ದಾಗ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಗೋಲಿ ಬುಗುರಿ ಆಡ್ತಿದ್ವಿ, ಛದ್ಮವೇಷ ಹಾಕ್ತಿದ್ವಿ, ಯಕ್ಷಗಾನ ನೋಡ್ತಿದ್ವಿ, ಯಕ್ಷಗಾನ ಆಡ್ತಿದ್ವಿ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಬುಕ್ಕಿ ಹಣ್ಣು, ನೇರಳೆ ಹಣ್ಣು, ಹುಳಿಗೆ ಹಣ್ಣು ತಿಂತಿದ್ವಿ. ಬುಕ್ಕಿ ಹಣ್ಣು, ನೇರಳೆ ಹಣ್ಣು, ಹುಳಿಗೆ ಹಣ್ಣು ತಿಂತಿದ್ವಿ. ಕುಂಟಲಪ್ಪೆ ಆಟ ಆಡ್ತಿದ್ವಿ, ಭಾರಿ ಖುಷಿ ಪಡ್ತಿದ್ವಿ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಗುಂಡಿ ಇಲ್ಲದ ಚಡ್ಡಿ ಹಾಕಿ, ಗುಂಡಿ ಇಲ್ಲದ ಚಡ್ಡಿ ಹಾಕಿ ಕುಂಡಿ ತೋರಿಸ್ಕೊಂಡು ತಿರುಗ್ತಿದ್ವಿ. ಕಬ್ಳೆ ಹಣ್ಣು, ನೇರಳೆ ಹಣ್ಣು ಚಡ್ಡಿ ಜೇಬಿಗೆ ಹಾಕ್ತಿದ್ವಿ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಮದುವೆ ಗಿದುವೆ ಮಾಡ್ತಿದ್ವಿ, ಗಂಡ ಹೆಂಡತಿ ಆಡ್ತಿದ್ವಿ. ಮದುವೆ ಊಟ ಹಾಕ್ತೀವಂತ ಗೇರು ಹಣ್ಣು ತಿಂತಿದ್ವಿ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಕಾಡು ಹೂವು ಕೊಯ್ತಿದ್ವಿ, ದೇವ್ರ ಆಟ ಆಡ್ತಿದ್ವಿ. ಕಾಡು ಹೂವು ಕೊಯ್ತಿದ್ವಿ, ದೇವ್ರ ಆಟ ಆಡ್ತಿದ್ವಿ. ಹೆಣ್ಣು ಗಂಡು ಭೇದ ಇಲ್ಲದೆ ಕೂಡಿ ಆಟ ಆಡ್ತಿದ್ವಿ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಬೆಲ್ಲ ಕಾಯಿ ಕದ್ದು ತಿಂದು ಅಪ್ಪನ ಕೈಲಿ ಪೆಟ್ಟು ತಿಂದ್ವಿ. ಬೆಲ್ಲ ಕಾಯಿ ಕದ್ದು ತಿಂದು ಅಪ್ಪನ ಕೈಲಿ ಪೆಟ್ಟು ತಿಂದ್ವಿ. ಮಣ್ಣು ರಸ್ತೆಯಲ್ಲಿ ಕಾರ್ ಬಂದರೆ ಧೂಳು ಹಾರೋದು ನೋಡ್ತಿದ್ವಿ. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ. ಹೆತ್ತೋರು ಹೇಳ್ದಂಗೆ ಕೇಳ್ತಿದ್ವಿ, ಮನೆಯಾಗ ಮಕ್ಕ ಮಕ್ಕಳಾಗಿದ್ವಿ. ಹೆತ್ತೋರು ಹೇಳ್ದಂಗೆ ಕೇಳ್ತಿದ್ವಿ, ಮನೆಯಾಗ ಮಕ್ಕಳಾಗಿದ್ವಿ. ಈಗಿನವ್ರಿಗೆ ಏನು ಗೊತ್ತು ನಮ್ಮ ಕಾಲದ ಗಮ್ಮತ್ತು. ಈಗಿನವ್ರಿಗೆ ಏನು ಗೊತ್ತು, ಈಗಿನವ್ರಿಗೆ ಏನು ಗೊತ್ತು ನಮ್ಮ ಕಾಲದ ಗಮ್ಮತ್ತು. ನಾವು ಸಣ್ಣವರಿದ್ದಾಗ ಎಷ್ಟು ಚೆಂದ ಆವಾಗ.